ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗಿ ದರ್ಶನ ಪಡೆಯಲು ಸಾಧ್ಯವಾಗದ ಹಿನ್ನೆಲೆ ಬಾಗಲಕೋಟೆ ನಗರದಲ್ಲೇ ಪುರಿ ಜಗನ್ನಾಥ ದೇವರನ್ನು ಕರೆಯಿಸಿ ಅಲ್ಲಿನ ಮಾದರಿಯಂತೆ ರಥೋತ್ಸವ ಸೇರಿದಂತೆ ಇತರ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆ ಮಾಡುವ ಮೂಲಕ ಭಕ್ತರಲ್ಲಿ ಗಮನ ಸೆಳೆಯುವಂತಾಗಿದೆ. ಪುರಿ ಜಗನ್ನಾಥ ದೇವಾಲಯದ ರಥೋತ್ಸವ ನೋಡುವುದೇ ಪುಣ್ಯ ಮಾಡಿರಬೇಕು ಎಂಬ ಭಾವನೆ ಭಕ್ತರಲ್ಲಿ ಇರುತ್ತದೆ. ಲಕ್ಷಾಂತರ ಜನಸ್ತೋಮ ಮಧ್ಯೆ ಮೂರು ರಥಗಳು ನಡೆಯುವುದೇ ವಿಸ್ಮಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಅಲ್ಲಿಗೆ ಹೋಗಿ ದರ್ಶನ ಪಡೆಯಲು ಸಾಧ್ಯವಾಗದ ಇರುವ ಭಕ್ತರಿಗೆ ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 58ರಲ್ಲಿ ಪುರಿ ಜಗನ್ನಾಥ ರಥೋತ್ಸವ ಮಾದರಿಯಲ್ಲೇ ಚಿಕ್ಕ ರಥೋತ್ಸವ ಮಾಡಿ ಪ್ರಮುಖ ರಸ್ತೆಯಲ್ಲಿ ನಡೆಸಲಾಯಿತು. ಪುರಿಯಲ್ಲಿರುವಂತಹ ಜಗನ್ನಾಥ, ಬಲದೇವ ಹಾಗೂ ಸುಭದ್ರ ದೇವರ ಮಾದರಿಯಲ್ಲಿರುವಂತಹ ಮೂರ್ತಿಗಳನ್ನು ತಂದು ಪೂಜೆ ಪುನಸ್ಕಾರ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಯಿತು.
ಸೊ ಜಗನ್ನಾಥ ಪುರಿಯಲ್ಲಿ ಯಾವ ರೀತಿ ಜಗನ್ನಾಥ ರಥಯಾತ್ರೆ ನಡೀತೈತಿ, ಅದು ತುಂಬಾ ವಿಜೃಂಭಣೆಯಿಂದ ನಡೀತೈತಿ. ಲಕ್ಷಾಂತರ ಲಕ್ಷ ಜನ ಕೂಡ್ತಾರಲ್ಲಿ. ಸೊ ಅದೇ ಒಂದು ಮಾದರಿಯಲ್ಲಿ ನಾವು ಬೆಂಗಳೂರಿಂದ ನಮ್ಮ ಸೀನಿಯರ್ ಡಿವೋಟಿ ಜಗನ್ನಾಥ್, ಬಲದೇವ ಮತ್ತು ಸುಭದ್ರಮಯ ಮೂರ್ತಿಗಳನ್ನು ತಂದು ಇಲ್ಲಿ ನಾವು ಬಾಗಲಕೋಟೆಯಲ್ಲಿ ಅದೇ ಮಾದರಿಯಾಗಿ ರಥದಲ್ಲಿ ಇಟ್ಟು ಅದನ್ನ ಬಾಗಲಕೋಟೆಯ ಸೆಕ್ಟರ್ 58 ಮತ್ತು ಲಕ್ಷ್ಮೀ ಗುಡಿಯ ಈ ಒಂದು ಸರೌಂಡಿನಲ್ಲಿ ಈ ರಥಯಾತ್ರೆಯನ್ನು ಮಾಡಿದೀವಿ. ಸೊ ಅದೇ ಒಂದು ನಮಗ್ ಫೀಲ್ ಇಲ್ಲೆಲ್ಲ ಬರ್ತಾ ಇದೆ. ಇದು ನಾವು ಇಸ್ಕಾನ್ ಕರ್ನಾಟಕ ಮತ್ತು ಬಾಗಲಕೋಟೆ ಗದಗಿಂದ ನಾವು ಇದನ್ನ ಒಂದು ಆಯೋಜನೆ ಮಾಡಿದೀವಿ. ಮತ್ತೆ ಜಗನ್ನಾಥ ರಥಯಾತ್ರದ ಒಂದು ದರ್ಶನ ತಗೊಳೋದ್ರಿಂದ ಈ ಜಗನ್ನಾಥ ಏನ್ ಮೂರ್ತಿ ನಾವು ರಥದಲ್ಲಿ ಇಟ್ಟು ಯಾವಾಗ ಅವನು ರಸ್ತೆಗೆ ಬೀದಿಗಿಳಿದು ಬಂದು ದೀನರ ಸಲುವಾಗಿ ಯಾರು ದರ್ಶನ ತಗೊಳಕ್ ಬರಕ್ ಆಗಿಲ್ಲ ಮಂದಿರದಲ್ಲಿ, ಅದಕ್ಕೆ ರಥದಲ್ಲಿ ಕೂತು ಎಲ್ಲ ಬೀದಿಗಳಲ್ಲಿ ಬಂದು ಅವನೊಂದು ದರ್ಶನ ಕೊಡ್ತಾನ. ಆ ದರ್ಶನ ತಗೊಳೋದ್ರಿಂದ ನಮಗ ಒಂದು ಮುಕ್ತಿ ಸಿಗುತ್ತಂತ ಹೇಳ್ತಾರ. ಮತ್ತ ಆ ರಥಯಾತ್ರೆಯಲ್ಲಿ ಯಾರ್ಯಾರು ಪಾಲ್ಗೊಳ್ತಾರ, ಒಂದು ಕಸ ಹುಡುಗುದಾಗ್ಲಿ, ಒಂದು ಹಗ್ಗವನ್ನು ಜಗ್ಗುವುದಾಗ್ಲಿ, ಒಂದು ಪ್ರಸಾದ ಸೇವೆಯನ್ನು ಮಾಡುದಾಗ್ಲಿ, ಇದು ಮಾಡೋದ್ರಿಂದ ನಮ್ಮ ಎಷ್ಟೋ ಪೂರ್ವ ಜನ್ಮದ ಪಾಪಗಳು ಕಳಿತಾವು ಮತ್ತು ಸಾಕ್ಷಾತ್ ನಮ್ಗ ವಿಶೇಷವಾಗಿ ಈ ರಥಯಾತ್ರದಲ್ಲಿ ಯಾರು ಪಾಲ್ಗೊಂಡಿರ್ತಾರೋ ಅವ್ರಿಗೆ ವಿಶೇಷವಾಗಿ ಜಗನ್ನಾಥನ ಒಂದು ಕೃಪಾ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಜಗನ್ನಾಥ ಅಂತಂದ್ರೆ ಜಗತ್ತಿನ ಒಡೆಯ. ಸೊ ಅವ ಜಗತ್ತಿನ ಒಡೆಯ, ಅವನು ಎಲ್ಲ ಭಕ್ತಾದಿಗಳ ಸಲುವಾಗಿ, ಎಲ್ಲ ಒಂದು ಜೀವಿಗಳ ಉದ್ಧಾರ ಸಲುವಾಗಿ ಈ ಬೀದಿಗೆ ಬಂದು ಅವ ದರ್ಶನ ಕೊಡ್ತಾನಂತಂದು ಇದೊಂದು ಪ್ರತೀತಿ ಈ ಪುರಿಯಲ್ಲಿ ನಡೀತತೆ. ಅದನ್ನೇ ನಾವು ಇಲ್ಲಿ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಇನ್ನು ಮುಂದಿನ ಸಮಯದಲ್ಲಿ ಇನ್ನೂ ಚೆನ್ನಾಗಿ ಇನ್ನೂ ವಿಜೃಂಭಣೆಯನ್ನು ಮಾಡುವ ಒಂದು ಕಾರ್ಯಕ್ರಮ ಇದೆ.
ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘದ ಪರವಾಗಿ ಈ ಜಗನ್ನಾಥ ರಥಯಾತ್ರೆಯನ್ನ ಆಯೋಜಿಸಲಾಗಿದೆ. ಇದು ಜಗನ್ನಾಥ ರಥಯಾತ್ರೆ ಇಸ್ಕಾನ್ ಪರವಾಗಿ ಜಗತ್ತಿನಾದ್ಯಂತ ಆಗ್ತಾ ಇದೆ. ಇದರಿಂದ ಜಗತ್ತಿನ ಎಲ್ಲರ ಕಲ್ಯಾಣ ಆಗ್ತಾ ಇದೆ. ಹಾಗಾಗಿ ನಾನು ಈ ಎಲ್ಲ ಬಾಗಲಕೋಟೆ ಜನತೆಯನ್ನ ವಿನಂತಿಸಿಕೊಳ್ತೇನೆ ಏನಂದ್ರೆ, ಈ ಜಗನ್ನಾಥ ರಥಯಾತ್ರೆಯ ಉಪಯೋಗ ತಾವೆಲ್ಲರೂ ಪಡಿಬೇಕು. ಆಮೇಲೆ ಈ ಜಗನ್ನಾಥನ ಮಹಿಮೆಯನ್ನ ಇಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಪ್ರತಿ ವಾರ ಇಲ್ಲಿ ಸತ್ಸಂಗ ನಡೀತದೆ.
ಪ್ರತಿಮೆಯನ್ನ ಇಲ್ಲಿ ಪ್ರತಿಮೆ ಮಾಡಿ ಎಲ್ಲರಿಗೂ ದರ್ಶನ ಮಾಡಿಸಿದ್ರು ಇಸ್ಕಾನ್ದವರು. ಅಲ್ಲಿ ಪ್ರತಿಯೊಬ್ಬರಿಗೆ ಹೋಗಿ ಅಥವಾ ನೋಡಕ್ ಆಗುದಿಲ್ಲ ಅನ್ನೋ ಸಲುವಾಗಿ ಎಲ್ಲರೂ ಇಲ್ಲಿ ಮಾಡಿದಾರ. ಅದರಂತೆ ಅವ್ರು ಪ್ರತಿ ವಾರನೂ ನಮ್ಮಲ್ಲಿ ಕ್ಲಾಸ್ನು ನಡೆಸ್ತಾರ. ಮತ್ತೆ ಸೂಟಿ ಒಳಗುನು ಒಂದ್ ತಿಂಗಳು ಕ್ಲಾಸ್ ತಗೊಂಡಾರ. ಪ್ರತಿ ವಾರನೂ ಅವರು 9 ಗಂಟೆಯಿಂದ 12 ಗಂಟೆ ತನಕ ಕ್ಲಾಸ್ ನಡೆಸ್ತಾರ. ಅದ್ರ ಸದುಪಯೋಗ ಎಲ್ಲರೂ ಮಕ್ಕಳಾಗ್ಲಿ ಇಲ್ಲಿ ಹಿರಿಯರು ಎಲ್ಲರೂ ತಗೊಂತಾರ. ಅದರದಕ್ಕಾಗಿ ನಮ್ಮ ಸೆಕ್ಟರ್ನು ಬಹಳ ಅವರಿಂದ ನಮಗೊಂಥರ ಏನೋ ಭಕ್ತಿ ಭಾವನೆ ಮೂಡಿ ಸುಧಾರಣೆ ಆಗಿತ್ತು ಅಂತ ಅನಿಸ್ತಾ ಇದೆ. ಅದಕ್ಕೆ ಎಲ್ಲರೂ ಇಲ್ಲಿ ನಮ್ಮಲ್ಲಿ ಹಿರಿಯರು ಆತು, ಮಕ್ಕಳಾತು, ತಾಯಂದ್ರು ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋದ್ರೆ ನಾವು ಇನ್ನೂ ಅವ್ರಿಗೆ ಏನ್ ಬೇಕಾದ ಪ್ರೋತ್ಸಾಹ ಮಾಡ್ತೀವಿ, ಸಪೋರ್ಟ್ ಮಾಡ್ಕೊಂತ ಹೋಗ್ತೀವಿ ಸೆಕ್ಟರ್ದವರೆಲ್ಲರೂ ಹಿರಿಯರು.
ಸೆಕ್ಟರ್ ನಂಬರ್ 58ರಲ್ಲಿ ಲಕ್ಷ್ಮೀ ದೇವಾಲಯದಲ್ಲಿ ಬೆಂಗಳೂರಿನಿಂದ ತಂದಿರುವ ಮೂರು ಮೂರ್ತಿಗಳನ್ನು ಇಟ್ಟು ಪೂಜೆ ಸಲ್ಲಿಸಲಾಗಿದೆ. ನಂತರ ಚಿಕ್ಕದಾದ ರಥವನ್ನು ತಯಾರಿಸಿ ಪ್ರಮುಖ ರಸ್ತೆಯಲ್ಲಿ ರಥೋತ್ಸವ ಎಳೆಯಲಾಯಿತು. ರಥೋತ್ಸವ ಹಿನ್ನೆಲೆ ರಸ್ತೆಯ ತುಂಬೆಲ್ಲ ರಂಗೋಲಿಯ ಚಿತ್ತಾರ ಬಿಡಿಸಿ ಸ್ವಾಗತಿಸಲಾಗುತ್ತಿತ್ತು. ಜೊತೆಗೆ ಪ್ರತಿ ಮನೆಯ ಕುಟುಂಬದವರು ರಥೋತ್ಸವ ಮನೆಯ ಬಾಗಿಲಿಗೆ ಬಂದಾಗ ದೇವರಿಗೆ ಹಣ್ಣು, ಕಾಯಿ, ಹೂವು ಹಾಗೂ ಇತರ ಸಿಹಿ ತಿಂಡಿ ಪದಾರ್ಥಗಳಿಂದ ನೈವೇದ್ಯ ಮಾಡಿಸುತ್ತಿದ್ದರು. ಪುರಿಗೆ ಹೋಗಿ ಜಗನ್ನಾಥ ದರ್ಶನ ಮಾಡಲು ಸಾಧ್ಯವಾಗುತ್ತಿಲ್ಲ. ಮನೆಯ ಮುಂದೆ ಜಗನ್ನಾಥ ಸುಭದ್ರ ಬಂದಿದ್ದಾರೆ ಎಂದು ಭಕ್ತಿಯಿಂದ ಭಕ್ತರು ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹಿಳೆಯರು ಭಕ್ತಿ ಗೀತೆಯನ್ನು ಹಾಡುತ್ತಾ ಕೃಷ್ಣನಾಮ ಜಪ ಹಾಗೂ ಜಯ ಘೋಷಣೆಗಳನ್ನು ಹಾಕುತ್ತಾ ಕುಣಿದು ಭಕ್ತಿಯನ್ನು ಮೆರೆದರು.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಾವು ಬಾಗಲಕೋಟೆಯಲ್ಲಿ ಪ್ರಪ್ರಥಮ ಬಾರಿಗೆ ಜಗನ್ನಾಥ ರಥ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಮಾಡಾಕ ಒಂದು ವ್ಯವಸ್ಥೆ ಬೇಕು ನಮಗ. ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಳಕಂದ್ರ ಒಂದು ಅಡೆಯ ಪ್ರಸಾದ ಮಾಡಕ್ಕಾಗ್ಲಿ, ಪ್ರವಚನ ಹೇಳಕ್ಕಾಗ್ಲಿ, ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಳಕ ನಮಗೊಂದು ದೇವಸ್ಥಾನ ಬೇಕಾಗಿತ್ತು. ಈ ದೇವಸ್ಥಾನವನ್ನ ಅಣ್ಣಪ್ಪ ಲಂಕಣ್ಣವರಂತ ಪ್ರಭುಗಳು ನಮಗೆ ಈ ಪ್ಲೇಸ್ ಅನ್ನ ಕರುಣಿಸಿ ಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬಾ ಆಭಾರಿಯಾಗಿದ್ದೇನೆ. ಮತ್ತೆ ನಾವು ಅದರಿಂದ ನಮ್ಗೆ ಹುಮ್ಮಸ್ಸು ಬಂದಿದೆ. ಅವರೆಲ್ಲಾ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಜಗನ್ನಾಥ ರಥಯಾತ್ರೆ ಬಂತು, ಈ ಸಂದರ್ಭದಲ್ಲಿ ನಾವು ಮಾಡ್ಬೇಕು, ಈ ತರ ಎಲ್ಲ ಸಪೋರ್ಟ್ ಇದೆ ಅಂತ ಹೇಳಿ, ಎಲ್ಲ ಅನುಕೂಲತೆ ಇದೆ ಅಂತ ಹೇಳಿ ನಾವು ಎಲ್ಲ ವ್ಯವಸ್ಥೆಗಳನ್ನ, ಆದ್ರೆ ನಾವು ಅನ್ಕೊಂಡಿದ್ಕಿಂತ ಹೆಚ್ಚಾಗಿ ಎಲ್ಲರೂ ಸಹಕರಿಸಿದ್ದಾರೆ. ಆದ್ದರಿಂದ ನಾವು ಮಾಡಿದೀವಿ. ಆಮೇಲೆ ಪ್ರತಿ ವಾರ ಈ ದೇವಸ್ಥಾನದಲ್ಲಿ ನಾವು ಸತ್ಸಂಗ ನಡೆಸ್ತೀವಿ. ಎಲ್ರೂ ಬಂದು ಇದ್ರ ಸದುಪಯೋಗ ತಗೋಬೇಕು ಅಂತ ನಾನು ಎಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊಡ್ತೀನಿ.
ಹರೇ ಕೃಷ್ಣ, ಎಲ್ರಿಗೂ ಹರೇ ಕೃಷ್ಣ. ಇಲ್ಲಿ 58ನೇ ಸೆಕ್ಟರ್ನಾಗ ಜೈ ಜಗನ್ನಾಥ್ ಅಂತ ಹೇಳಿ ಹರೇ ಕೃಷ್ಣ ಅವರು. ನಾವೇನಪ್ಪಾ ಅಂತಂದ್ರ ಪ್ರತಿ ಸಂಡೇನು ಭಗವದ್ಗೀತಾ ಕ್ಲಾಸಸ್ ಹೇಳ್ಕೊಡ್ತೀವಿ. ದಯವಿಟ್ಟು ಎಲ್ಲಾರು ಇದ್ರದ ಸದುಪಯೋಗ ತಗೋಬೇಕು. ಮೊದಲ ಬಾರಿಗೆ ಏನಪ್ಪಾ ಅಂತಂದ್ರ ಇಲ್ಲಿ 58ನೇ ಸೆಕ್ಟರ್ ಒಳಗ್ ಬಾಗಲಕೋಟೆ ನವನಗರ ಒಳಗ ಪ್ರಥಮ ಬಾರಿಗೆ ಜಗನ್ನಾಥರ ರಥಯಾತ್ರೆಯನ್ನ ಮೊದಲ ಬಾರಿಗೆ ಶುರು ಮಾಡಿದೀವಿ. ಎಲ್ರೂ ಇದರ ಸದುಪಯೋಗ ತಗೊಳ್ರಿ ಅಂತ ಹೇಳ್ತೀನಿ. ಪ್ರತಿ ಸಂಡೇನು ಸತ್ಸಂಗ ಇರುತ್ತಿಲ್ಲಿ. ದಯವಿಟ್ಟು ಎಲ್ಲಾರು ಇದರದ ಸದುಪಯೋಗ ತಗೊಳ್ರಿ. ಹರೇ ಕೃಷ್ಣ.
ನಮ್ಗೆ ಎಲ್ಲರಿಗೂ ಹೋಗಕ್ ಆಗೋದಿಲ್ಲ ಜಗನ್ನಾಥಪುರಿಗೆ. ನಮ್ಗೆ ಇಲ್ಲೇ ನಮ್ ಜಗನ್ನಾಥ ಇಲ್ಲೇ ಬಂದು ನಮ್ಗೆ ದರ್ಶನ ಕೊಟ್ಟಾರ. ಮತ್ತೆ ರಥನ ಜಗ್ಲಿಕ್ಕೆ ನಮ್ ರಥನ ಎಳಿಲಿಕ್ಕೆ ನಮ್ಗೆ ಅವಕಾಶ ಮಾಡ್ಕೊಟ್ಟಾರ. ಅವ್ರು ಬಂದಿದ್ದಕ್ಕೆ ಎಲ್ಲಾರು ಈ ಜಗನ್ನಾಥನ ಎಳೆಯೋದ್ರಿಂದ, ಜಗನ್ನಾಥ ರಥಯಾತ್ರೆ ಮಾಡಿ ಎಳೆಯೋದ್ರಿಂದ ಜನನ ಮರಣಗಳಿಂದ ನಾವು ಬಿಡುಗಡೆ ಆಗ್ತೀವಿ. ಅದಕ್ಕ ನಮ್ ಜಗನ್ನಾಥ ಇಷ್ಟು ಚಲೋ ಅವಕಾಶ ಕೊಟ್ಟಾನ. ಮತ್ತೆ ಇಲ್ಲಿ ಸೆಕ್ಟರ್ನವ್ರ ಜನ ಎಷ್ಟು ಭಕ್ತರು ಎಷ್ಟು ಇದಾರ ಅಂದ್ರ, ಎಷ್ಟು ಹಚ್ಕೊಂಡ್ರಂದ್ರೆ, ನಾವು ಒಂದೇ ಸಲ ಹೋಗಿ ಬಂದೇವಿ. ಮನೆ ಮನೆ ರೋಡ್ ಫುಲ್ ರಂಗೋಲಿ, ಮತ್ತೆ ಅವ್ರು ಎಷ್ಟೊಂದು ನೈವೇದ್ಯ ಎಲ್ಲ ಕೊಟ್ರು, ಮತ್ತೆ ಅಗರಬತ್ತಿ ಎಲ್ಲ ಬೆಳಗಿದ್ರು. ಎಷ್ಟು ಖುಷಿ ಖುಷಿಯಿಂದ ಜಗನ್ನಾಥನ ಸ್ವಾಗತ ಮಾಡಿದ್ರು. ತುಂಬಾ ಖುಷಿ ಪಟ್ರು ಎಲ್ಲಾರು. ಮತ್ತೆ ಕೀರ್ತನೆ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಎಲ್ಲಾರು ಅದ್ದೂರಿಯಿಂದ ಡಾನ್ಸ್ ಮಾಡ್ಕೊಂಡು, ಕೀರ್ತನೆ ಮಾಡ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಜಗನ್ನಾಥ ಇಲ್ಲಿ ತನಕ ಬಂದ್ರೆ ನಮ್ಗೆ ತುಂಬಾ ಖುಷಿ ಆಯ್ತು. ಜೈ ಜಗನ್ನಾಥ, ಬಲದೇವ್ ಸುಭದ್ರಾ ಸುದರ್ಶನ್ ಕಿ ಜೈ.
ಮಹಿಳೆಯರು, ಮಕ್ಕಳು ಎನ್ನದೇ ಎಲ್ಲರೂ ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ನಂತರ ಲಕ್ಷ್ಮೀ ದೇವಾಲಯಕ್ಕೆ ಆಗಮಿಸಿದ ರಥೋತ್ಸವದಲ್ಲಿ ದೇವರ ಮೂರ್ತಿಗಳಿಗೆ ಪೂಜೆ ಸಲ್ಲಿಸಲಾಯಿತು. ತದ ಬಳಿಕ ಪ್ರವಚನ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಒಟ್ಟಿನಲ್ಲಿ ಪುರಿ ಜಗನ್ನಾಥ ದೇವಾಲಯ ಮಾದರಿಯಲ್ಲೇ ಇದೇ ಮೊದಲ ಬಾರಿಗೆ ಬಾಗಲಕೋಟೆಯ ನವನಗರದಲ್ಲಿ ರಥೋತ್ಸವ ಮಾಡಿರುವುದು ಗಮನ ಸೆಳೆಯುವಂತಾಯಿತು. TV 10 News, Bagalkot.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ಎಸ್ಎಸ್ ಕರ್ನಾಟಕ ವತಿಯಿಂದ ಸೌಹಾರ್ದ ನಡಿಗೆಯ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ವಿಜಯಾನಂದ ಕಾಶಪ್ಪನವರು ಭಾಗಿಯಾಗಿ ಮಾತನಾಡಿದ ಅವರು, ಭಾರತ ದೇಶ ಜಾತ್ಯತೀತ ರಾಷ್ಟ್ರವಾಗಿದ್ದು ಎಲ್ಲರೂ ಸಮಾನ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಇಳಕಲ್ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸೌಹಾರ್ದದ ನಡಿಗೆ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಮಯದಲ್ಲಿ ನಂದವಾಡಿಗೆಯ ಡಾಕ್ಟರ್ ಚನ್ನಬಸವ ಶಿವಾಚಾರ್ಯರು ಹಾಗೂ ಮುಸ್ಲಿಂ ಮುಖಂಡರು ಸೇರಿದಂತೆ ವಿವಿಧ ಧರ್ಮದ ಗುರುಗಳು ಭಾಗವಹಿಸಿದ್ದರು.
ವಿಜಯ ಮಾಂತಪ್ಪಗಳನ್ನ ಎಲ್ಲ ಹುಣ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅದೇ ತೆರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ಎಲ್ಲ ಹುಣ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ಬಹಳ ವಿಶೇಷವಾದ ಈ ಒಂದು ನಡಿಗೆ, ಸೌಹಾರ್ದ ನಡಿಗೆ, ಸುಮಾರು ಈ ಕರ್ನಾಟಕ ರಾಜ್ಯದಲ್ಲಿ 20 ದೊಡ್ಡ ದೊಡ್ಡ ನಗರದಲ್ಲಿ ಈ ಸೌಹಾರ್ದ ನಡಿಗೆಯನ್ನ ಇವತ್ತು ಚಾಲನೆಯನ್ನ ನೀಡುವ ಮುಖಾಂತರ ಭಾರತ ದೇಶದ ಒಂದು ತತ್ವ ಸಿದ್ಧಾಂತದ ಮತ್ತು ಭಾರತ ದೇಶದ ಪವಿತ್ರವಾದ ಗ್ರಂಥ ನಮ್ಮೆಲ್ಲರಿಗೂ ಕೊಟ್ಟಿರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಭಾರತೀಯ ಪ್ರಜೆಗಳಾಗಿ ಈ ಒಂದು ಸೌಹಾರ್ದ ನಡಿಗೆಯ ಈ ಒಂದು ಚಾಲನೆ ಸಮಾರಂಭದಲ್ಲಿ ಉಪಸ್ಥಿತಿರುವಂತ ನಮ್ಮ ಹಿರಿಯರಾದಂತಹ ಶರಪಣ್ಣ ಆಮ್ದಾಳ್ ಅವರಲ್ಲಿ ಹಾಗೂ ನಮ್ಮ ಅಬ್ಬು ಹಳ್ಳಿಯವರಲ್ಲಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಅಬ್ದುಲ್ ರಜಾಕ್ ಕಟಗಾರ್ ಅವರಲ್ಲಿ ಹಾಗೂ ಬಸವರಾಜ್ ಜಾಲಾಳ್ ಅವರಲ್ಲಿ ಮತ್ತು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ
ಅಭಿವೃದ್ಧಿ ವಿಷಯದಲ್ಲಿ ಬಹಿರಂಗ ಚರ್ಚೆಗೆ ನಿಮ್ಮ ಮನೆಯ ಮುಂದೆ ವೇದಿಕೆ ಹಾಕುತ್ತೇನೆ ಎಂದು ಮಾಜಿ ಶಾಸಕರಿಗೆ ಹಾಲಿ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರು ಸವಾಲು ಹಾಕಿದ್ದಾರೆ. ನೂತನ ಪ್ರವಾಸಿ ಮಂದಿರದ ಭೂಮಿ ಪೂಜೆ ಸಮಾರಂಭದಲ್ಲಿ ಮಾಜಿ ಶಾಸಕರಾಗಿರುವಂತಹ ದೊಡ್ಡನಗೌಡ ಪಾಟೀಲ್ ಅವರಿಗೆ ಸವಾಲು ಹಾಕಿದ್ದಾರೆ. ಇಳಕಲ್ ತಾಲೂಕಿನ ಗುಗ್ಗಲಮರಿ ಗ್ರಾಮದ ಹತ್ತಿರ ಕೈಗಾರಿಕಾ ಪ್ರದೇಶದ ಇರುವಂತ ಸ್ಥಳದಲ್ಲಿ ನೂತನ ಪ್ರವಾಸಿ ಮಂದಿರದ ಸುಮಾರು 3 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣದ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದ ನಂತರ ಶಾಸಕರ ಸವಾಲು ಹಾಕಿದ್ದಾರೆ.
ಮಾಡ್ತಾ ಇದ್ವಿ. ಪ್ರಾರಂಭ
ಏನಂತ ಹೇಳಿದ್ದಾರೆ ನೀವೇ ಕೇಳಿ.
ಯಾವ ಕೆಲಸ ಈ ಸರಿ ಮಾಡಕತ್ತೀವಿ. ಹೋದ್ ಸರಿ ಮಾಡಿದ್ ಮತ್ತೆ ಇತಿಹಾಸ ತೆಗೆದು ಭಾಳ ಐತಿ. 4,500 ಕೋಟಿ ರೂಪಾಯಿ ತಂದಿಲ್ಲ ಅಂತ ಮಾತಾಡ್ತಾರ. ತಂದಿದ್ದ ದಾಖಲೆ ಎಲ್ಲ ತೋರಿಸ್ತೀನಿ ತಮ್ಮ, ಬಂದು ಬೇಕಾದ್ರೆ ನಿನ್ ಸಮಾಧಾನ ಇದ್ರೆ ನಿನ್ನ ಮನೆ ಮುಂದೆ ವೇದಿಕೆ ಹಾಕ್ತೀನಿ. ಅಲ್ಲಿ ಇಲ್ಲಿ ಬೇಡ, ಬಸವೇಶ್ವರ ಸರ್ಕಲ್ಗೆ ಹಾಕ್ಬೇಕು. ಕಂಟ್ರಿ ಸರ್ಕಲ್ ಬ್ಯಾಸರ ಆಗೈತಿ. ಬಸವೇಶ್ವರ ಸರ್ಕಲ್ಗೆ ವೇದಿಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು ಏನ್ ಅಭಿವೃದ್ಧಿ ಮಾಡಿದ್ವಿ. ಇವ್ರ ಮನೆ ಮುಂದೆ ಹಾಕ್ಬಿಡ್ತೀನಿ, ಅಭಿವೃದ್ಧಿ ಮಾಡಿದ್ವಿ ಅಂತ ತೋರಿಸ್ತೀನಿ. 4.5 ಕೋಟಿ, 4,500 ಕೋಟಿ ತಂದಿನಿಲ್ಲ ತೋರಿಸ್ತೀನಿ ನಾನು. ಪುಸ್ತಕ ಪ್ರಿಂಟ್ ಮಾಡ್ಬೇಕಿದ್ದೆ ನಾನು, ಇನ್ನೇ ಮಾಡ್ತಿಲ್ಲವ. 1000 ಸರಿ ಹೇಳ್ತೀನಿ ಅವ್ರು ಒಟ್ಟ ಒದರದ ಒಟ್ಟ.
ಬೊಗಳುತ್ತ, ಅದು ಬೊಗಳುತ್ತ, ಇದು ಬೊಗಳುತ್ತ, ಈ ರೀತಿ ಆ ಬೊಗಳೋದು ಇನ್ನೂ ಎರಡ ಐತಿ. ಅದಕ್ಕ ಬಹಳ ಮಾತಾಡೋದು ಬೇಡ. ಇನ್ನೂ ಅನೇಕ ಸಂದರ್ಭದಲ್ಲಿ ಮಾತಾಡುವಂಥದ್ದು. ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ವಿ. ಈಗಾಗಲೇ ನಾನು ಗುತ್ತಿಗೆದಾರಕ್ಕೂ ಕೂಡ ಹೇಳಿದ್ದೀನಿ, ಇದು 11 ತಿಂಗಳಂದ್ರೆ 11 ತಿಂಗಳದೊಳಗ ಮುಗಿಸಿ ಉದ್ಘಾಟನೆ ಮಾಡೇ ಮಾಡ್ತೀನಿ ಅನ್ನೋ ಮಾತು ಕೂಡ ಹೇಳಿ ನಾನು.
ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣದ ಸೌಲಭ್ಯಗಳನ್ನು ಸೇರಿದಂತೆ ಇತರ ಸೌಕರ್ಯವನ್ನು ನೀಡುವಂತೆ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಮತ್ತು ಕಾಮಗಾರಿ ಮಜ್ದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಸುರೇಶ್ ನಾಟ್ಗೇರ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ದಶರಥ ದಾಮ್ಸಿ ಅಂತೇಳಿ ಬಾಗಲಕೋಟೆ ಜಿಲ್ಲೆ ಬಿಎಂಎಸ್ಸಿನ ಪ್ರಧಾನ ಕಾರ್ಯದರ್ಶಿ. ಭಾರತಿ ಇವರು ಗಂಗಾಧರ್ ನಾಡಿಗೇರ್ ಅಂತೇಳಿ ಭಾರತೀಯ ಮಜ್ದೂರ್ ಸಂಘದ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯದರ್ಶಿಗಳು. ಅವರು ಮಹೇಶ್ ಅಂತೇಳಿ ನಮ್ಮ ರಾಮದುರ್ಗದ ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗಳ ಪ್ರತಿನಿಧಿಗಳೊಂದಿಗೆ ಮಾಹಿತಿ ನೀಡುತ್ತಾ, ಕಳೆದ 2 ವರ್ಷಗಳಿಂದ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣ ವೇತನ ಬಂದಿಲ್ಲ.
ಅವರು ಭಾಗ್ಯಶ್ರೀ ಅಂತೇಳಿ ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು.
ಇದರ ಜೊತೆಗೆ ಕಟ್ಟಡ ಕಾರ್ಮಿಕರಿಗೆ ಸಿಗಬೇಕಾದಂಥ ಸರ್ಕಾರದ ವಿವಿಧ ಯೋಜನೆಗಳು ಸಮರ್ಪಕವಾಗಿ ಸಿಗುತ್ತಿಲ್ಲ ಎಂದು ಆರೋಪಿಸಿದರು.
ದಶರಥ್ ದಾಮ್ಸಿ ಅಂತೇಳಿ ಬಾಗಲಕೋಟೆ ಜಿಲ್ಲೆಯ ಬಿಎಂಎಸ್ಸಿನ ಪ್ರಧಾನ ಕಾರ್ಯದರ್ಶಿ. ಭಾರತಿ ಇವರು ಗಂಗಾಧರ್ ನಾಡಿಗೇರ್ ಅಂತೇಳಿ ಭಾರತೀಯ ಮಜ್ದೂರ್ ಸಂಘದ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯದರ್ಶಿಗಳು.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾಗಿರುವಂತಹ ಹೇಮಾ ಹಂಚನಾಳ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈಗ 2 ವರ್ಷದಿಂದ ಹಿಂದೆ ಬಂದಂತ ಸರ್ಕಾರ ನಮಗೆ ಹಲವಾರು ಸಮಸ್ಯೆಗಳನ್ನು ಮತ್ತು ತಪ್ಪು ನೀತಿ ನಿರ್ಧಾರಗಳಿಂದ ಬಹಳ ಸಮಸ್ಯೆ ಆಗಿದೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ. ಮೊದಲನೇದಾಗಿ ನಾವು 2023ರಿಂದ 23, 24, 25 3 ವರ್ಷ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಹಾಕಿದ್ರ ಇವತ್ತಿನವರೆಗೂ ಅವರಿಗೆ ಸ್ಕಾಲರ್ಶಿಪ್ ಸಿಕ್ಕಿಲ್ಲ. ಕಾರಣ ಏನು ಅಂತಂದ್ರ, ಅವರು ಅಧಿಕಾರಕ್ಕೆ ಬರ್ತಾನೆ ಕಟ್ಟಡ ಕಾರ್ಮಿಕರ ಮಕ್ಕಳು 2023, 22, 23, 24ರಿಂದ ಸುಮಾರು 12ರಿಂದ 13 ಲಕ್ಷ ಸ್ಕಾಲರ್ಶಿಪ್ ಅರ್ಜಿಗಳು ಬಂದವು. ಅವರಷ್ಟಿಗೂ ನಾವು ಸ್ಕಾಲರ್ಶಿಪ್ ದುಡ್ಡು ಕೊಟ್ವಿ ಅಂತಂದ್ರ ನಮಗೆ ಮಂಡಳಿಯಲ್ಲಿ ಹಣ ಬರಿದಾಗ್ತೈತಿ ಅಂತಕ್ಕಂಥದ್ದು ಒಂದು ನೆಪ ಹೇಳಿದ್ರು ಅವರು. ಅದಾದ ನಂತರ ಅವ್ರು ಬರ್ಬರ್ತಾನೆ ಅಲ್ಲಿ ಶೈಕ್ಷಣಿಕ ಧನಸಹಾಯ ಕಾರ್ಮಿಕರ ಮಕ್ಕಳಿಗೆ 1ನೇ ಕ್ಲಾಸಿಂದ 5,000 ಪ್ರಾರಂಭವಾಗಿ MBBS engineering ಹೋದವ್ರಿಗೆ ಹಂತ ಹಂತವಾಗಿ 75,000 ರೂಪಾಯಿವರೆಗೆ ಇತ್ತು. ಅವ್ರು ಬಂದ ತಕ್ಷಣ ಅದನ್ನು ಕಡಿತಗೊಳಿಸಿದ್ರು. ಎಷ್ಟು ಪರ್ಸೆಂಟ್ ಅಂದ್ರೆ 80% ಕಡಿತಗೊಳಿಸಿದ್ರು ಅವ್ರು. ಈಗ ಕೇವಲ 2,000 ರೂಪಾಯಿದಿಂದನ 12,000 ರೂಪಾಯಿ ಮಾತ್ರ ಸಿಗುತ್ತೆ. ಮತ್ತೆ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಸಿಗ್ಲಿಲ್ಲ ಅಂತೇಳಿ ನಾವು ಧಾರವಾಡ ಹೈಕೋರ್ಟ್ನೊಳಗೆ 2023ರೊಳಗನ ನಾವು ಕೇಸ್ ಹಾಕಿದ್ವಿ. ನಾವು ಟೋಟಲಿ ಕರ್ನಾಟಕದೊಳಗೆ ಎಷ್ಟು ಕಟ್ಟಡ ಕಾರ್ಮಿಕರ ಮಕ್ಕಳದಾರ ಶೈಕ್ಷಣಿಕ ಧನ ಸಹಾಯ ಅರ್ಜಿ ಹಾಕಿವಿ, ಅವನ್ನೆಲ್ಲ ಬಾಕಿ ಇರ್ತಕ್ಕಂಥ ಕೊಡಿಸ್ಬೇಕು ಅಂತೇಳಿ 2024 ಜನವರಿ ಟೈಮ್ನೊಳಗೆ ಆದೇಶ ಆಯ್ತು ಧಾರವಾಡ ಹೈಕೋರ್ಟಿಂದನ. ಯಾವ ಸ್ಕಾಲರ್ಶಿಪ್ ಮಕ್ಕಳಿಗೆ ದುಡ್ಡು ಕೊಟ್ಟಿಲ್ಲ ನೀವು ಇಡೀ ಕರ್ನಾಟಕದೊಳಗ, ಅವರೆಲ್ಲರಿಗೂ ಒಂದು ತಿಂಗಳ ಒಳಗಾಗಿ ನೀವು ದುಡ್ಡು ಕೊಡ್ಬೇಕು ಅಂತೇಳಿ. ಆದ್ರೂ ಕೊಡ್ಲಿಲ್ಲ ಅವ್ರು. ಪುನಃ ಮತ್ತೆ ನಾವು ಜೂನ್ದೊಳಗ ಕೋರ್ಟ್ ಆಫ್ ಕಂಟೆಂಪ್ಟ್ ಹಾಕಿದ್ವಿ. ನಾವು ಕೋರ್ಟ್ ಆಫ್ ಕಂಟೆಂಪ್ಟ್ ಹಾಕಿದಾಗ ಇಡೀ 15 ದಿವಸ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಇರ್ಬೋದು, ಕಾರ್ಮಿಕ ಇಲಾಖೆ ಇರ್ಬೋದು, ಧಾರವಾಡ ಹೈಕೋರ್ಟಿಗೆ ಓಡಾಡಿ ಅವರು ಅಪಾಲಜಿ ಬರ್ಕೊಟ್ರಲ್ಲಿ. ನಾವು ಬರ್ತಕ್ಕಂಥ ಒಂದ್ ತಿಂಗಳು 2 ತಿಂಗಳೊಳಗಾಗಿನ ಸ್ಕಾಲರ್ಶಿಪ್ ಎಲ್ಲಾ ಮಕ್ಕಳಿಗೂ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ನಾವು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದು, ಇದೊಂದ್ಸಲ ನಮ್ಗೆ ಅವಕಾಶ ಕೊಡ್ರಿ ಅಂತೇಳಿ.